ಸುಪ್ರಭಾತ. ಶ್ರಾವಣ ಮಾಸ ಶುರುವಾಗಿದೆ. ಎಲ್ಲೆಲ್ಲೂ ವರುಣನ ಅಬ್ಬರವೇ ಅಬ್ಬರ. ವರುಣನಿಗೆ ಇದು ಉತ್ತರ ಭಾರತ, ಇದು ದಕ್ಷಿಣ ಭಾರತ ಎಂಬ ಭೇದವೆಲ್ಲಿದೆ? ಉತ್ತರ ಭಾರತ, ದಕ್ಷಿಣ ಭಾರತ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎಂಬ ಭೇದವನ್ನು ಮಾಡಿಕೊಂಡವರು ನಾವು. ಭೂಮ್ಯಾಕಾಶ, ನೆಲಜಲಾದಿ ಪಂಚಮಹಾಭೂತಗಳಿಗೆ ಇದೆಲ್ಲ ಏನು ಗೊತ್ತು? ಮಾನವ ಬುದ್ಧಿ ಪರಿಮಿತ. ಅದು ಯಾವಾಗಲೂ ತನ್ನ ಇತಿಮಿತಿ ಪರಿಮಿತಿಯಲ್ಲಿಯೇ ಯೋಚಿಸಿಕೊಂಡಿರುತ್ತದೆ. ನಿಸರ್ಗ ಹಾಗಲ್ಲ. ನಿಸರ್ಗ ಮಾನವ ಬುದ್ಧಿಯನ್ನು ಮೀರಿದ್ದು. ನಿಸರ್ಗಕ್ಕೆ ಎಲ್ಲವೂ ಒಂದೇ, ಎಲ್ಲರೂ ಒಂದೇ. ಅದರಲ್ಲಿ ಮೇಲು ಕೀಳು ಅದು ಇದು ಎಂಬುದಿಲ್ಲ. ಆಷಾಢ ಮಾಸವನ್ನು ಕಳೆದುಕೊಂಡು ಶ್ರಾವಣ ಮಾಸದಲ್ಲಿ ನಾವುಗಳು ಪದಾರ್ಪಣೆ ಮಾಡಿದ್ದೇವೆ. ಆಷಾಢದಲ್ಲಿ ಗಾಳಿ ಬೀಸುವುದು ಹೆಚ್ಚಂತೆ. ಆಷಾಢದ ಗಾಳಿ ಎಂದೇ ಅದು ಪ್ರಸಿದ್ಧ. ಈ ಬಾರಿ ಆಷಾಢ ಮಾಸದಲ್ಲಿ ಗಾಳಿಗಿಂತಲೂ ಮಳೆಯ ಅಬ್ಬರ ಆರ್ಭಟವೇ ಜಾಸ್ತಿ. ಮಳೆಯದು ಶ್ರಾವಣ ಮಾಸದಲ್ಲೂ ಬಿಡುವು ಕೊಡುವ ಸೂಚನೆಗಳಿಲ್ಲ. ಏಕೆಂದರೆ ಶ್ರಾವಣ ಮಾಸ ಮಳೆಯ ಮಾಸವೆಂಬ ಖ್ಯಾತಿಯನ್ನು ಪಡೆದುಕೊಂಡಿದೆ. ಆಷಾಢ ಮಾಸದ ಹಾಗೆ ಶ್ರಾವಣ ಮಾಸವೂ ಕೂಡ ಮಳೆ ಭೂಯಿಷ್ಠವಾದರೆ ಯಾರೂ ಸಹ ಆಶ್ಚರ್ಯ ಪಡಬೇಕಿಲ್ಲ. ಬಂದೆನಾ ಶ್ರಾವಣ, ಬಂದೆನಾ ಶ್ರಾವಣ ಎಂದು ಹೇಳಿಕೊಂಡು ಶ್ರಾವಣ ಮಾಸ ಬಂದು ಬಿಟ್ಟಿದೆ. ಶ್ರಾವಣ ಮಾಸದ ಆಗಮನವಾಗುತ್ತಲೇ ಧಾರ್ಮಿಕ ಕ್ಷೇತ್ರದಲ್ಲಿ ಸಂಚಲನ ಉಂಟಾಗುತ್ತದೆ. ಆಷಾಢ ಮಾಸದಲ್ಲಿ ಅರ್ಧಕ್ಕೆ ನಿಂತು ಹೋದ ಧಾರ್ಮಿಕ ಕಾರ್ಯಗಳು ಚುರುಕು ಮುಟ್ಟಿಸಿಕೊಳ್ಳುತ್ತವೆ. ಆಷಾಢ ಮಾಸದಲ್ಲಿ ಧಾರ್ಮಿಕ ಕಾರ್ಯಗಳು ನಿಷಿದ್ಧ. ಶ್ರಾವಣ ಮಾಸ ಧಾರ್ಮಿಕ ಕಾರ್ಯಗಳಿಗೆ ಪ್ರಸಿದ್ಧ. ಒಂದು ತಿಂಗಳ ಕಾಲ ನಮ್ಮೆಲ್ಲರ ಮೇಲೂ ಧಾರ್ಮಿಕ ನಿಷೇಧವನ್ನು ಹೇರಿಕೊಂಡಿದ್ದ ಆಷಾಢ ಮಾಸವು ತನಗೆ ತಾನೇ ನಿರ್ಗಮನಾಯಚ ನಿರ್ಗಮನಾಯಚ ಹೇಳಿಕೊಂಡು ನಿರ್ಗಮಿಸುತ್ತಿರುವ ಹಾಗೇನೇ ಧಾರ್ಮಿಕ ಕಾರ್ಯ ಮತ್ತು ಕಾರ್ಯಕಲಾಪಗಳ ಬಹುದೊಡ್ಡ ವೇದಿಕೆಯಾದ ಶ್ರಾವಣ ಮಾಸವು ಆಗಮನಾಯಚ ಆಗಮನಾಯಚ ಹೇಳಿಕೊಂಡು ಬಂದು ಬಿಡುತ್ತದೆ.
ಶ್ರಾವಣ ಮಾಸವು ಧಾರ್ಮಿಕ ಹಬ್ಬ ಮತ್ತು ಹಬ್ಬಾಚರಣೆಗಳ ಗಂಗೋತ್ರಿ. ಆಷಾಢ ಮಾಸದಲ್ಲಿ ಮೌನಗೌರಿಯಂತಿದ್ದ ಧಾರ್ಮಿಕ ಕಾರ್ಯಗಳು ಮತ್ತು ಧಾರ್ಮಿಕ ಹಬ್ಬಾಚರಣೆಗಳು ಶ್ರಾವಣ ಮಾಸದ ಆಗಮನವಾಗುತ್ತಲೇ ವಾಗ್ದೇವಿಯಾಗಿ ಬಿಡುತ್ತವೆ. ಶ್ರಾವಣ ಮಾಸವಿದು ಹಬ್ಬ ಹರಿದಿನಗಳ ಮಹಾಸಂಗಮ. ಶ್ರಾವಣ ಮಾಸವೆಂದರೆ ಶಿವನಿಗೂ ಖುಷಿ, ಶಿವಭಕ್ತರಿಗಂತೂ ಖುಷಿಯೋ ಖುಷಿ. ಅವರ ಖುಷಿಯನ್ನು ಲೆಕ್ಕ ಮಾಡುವುದಕ್ಕೆ, ಲೆಕ್ಕ ಇಡುವುದಕ್ಕೆ ಆಗುವುದಿಲ್ಲ. ಬೇರೆ ಮಾಸಗಳ ವಿಷಯದಲ್ಲಿ ಹೇಗೋ ಏನೋ ಗೊತ್ತಿಲ್ಲ, ಶ್ರಾವಣ ಮಾಸವಂತೂ ಪಕ್ಕಾ ಶಿವಾವಾಸ್ಯ ಮತ್ತು ಶಿವಮಯ. ಶ್ರಾವಣ ಮಾಸ ಶಿವಾವಾಸ್ಯಮಿದಂ ಜಗತ್ ಎಂದೆನಿಸಿಬಿಡುತ್ತದೆ. ಸೋಮವಾರವನ್ನು ಜನಗಳು ಶಿವನ ವಾರವೆಂದು ಭಾವಿಸಿದಂತೆ, ಸೋಮವಾರವನ್ನು ಜನಗಳು ಶಿವನ ವಾರವೆಂದು ಭಾವಿಸಿದಂತೆ ಶ್ರಾವಣ ಮಾಸವನ್ನು ಜನಗಳು ಶಿವನ ಮಾಸವೆಂದು ಭಾವಿಸುತ್ತಾರೆ. ಶ್ರಾವಣ ಮಾಸ ಶುರುವಾಗುತ್ತಲೇ ಶಿವಭಕ್ತರು ಚುರುಕುಗೊಳ್ಳುತ್ತಾರೆ. ಶಿವದೇವಾಲಯ, ಶಿವದೇವಸ್ಥಾನಗಳಲ್ಲಿ ಇನ್ನಿಲ್ಲದ ಮುನ್ನಿಲ್ಲದ ಸಂಭ್ರಮ ಸಡಗರ ಕಟ್ಟಿಕೊಳ್ಳುತ್ತದೆ. ಬಹುತೇಕ ಶಿವದೇವಾಲಯಗಳಲ್ಲಿ ಅಭಿಷೇಕ, ರುದ್ರಾಭಿಷೇಕಗಳು ನಡೆದುಕೊಂಡಿರುತ್ತವೆ. ಸಾಮಾನ್ಯ ಪೂಜೆಯನ್ನು ಮೊದಲು ಮಾಡಿಕೊಂಡು ರಾಜೋಪಚಾರ ಪೂಜೆಗಳ ಸರಣಿಯೇ ಶುರುವಾಗುತ್ತದೆ ದೇವಸ್ಥಾನಗಳಲ್ಲಿ. ಶ್ರಾವಣ ಮಾಸದಲ್ಲಿ ಶಿವದೇವಸ್ಥಾನಗಳಲ್ಲಿನ ಸಂಭ್ರಮ ಸಡಗರವನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ ಅಲ್ಲವೇ?